ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಗಿರಿ, ನೀವು ನೋಡುತ್ತಿದ್ದೀರಿ Byte With Giri. ಇವತ್ತಿನ ವಿಡಿಯೋದಲ್ಲಿ ತನ್ನ ರಾಣಿಗಾಗಿ, ತನ್ನ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟ ವೀರವನಿತಾ ಕಥೆಯನ್ನು ಕೇಳೋಣ. ಅವಳ ಹೆಸರು ಇತಿಹಾಸ ಪುಸ್ತಕದಲ್ಲಿ ಕೇವಲ ಒಂದು ಸಣ್ಣ ಅಡಿಟಿಪ್ಪಣಿಯಾಗಿರಬಹುದು, ಆದರೆ ಆಕೆ ಮಾಡಿದ ತ್ಯಾಗ ಪರ್ವತದಷ್ಟು ದೊಡ್ಡದು. ಆಕೆಯ ಹೆಸರು ಝಲ್ಕಾರಿ ಬಾಯಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಹೆಸರು ಕೇಳಿದ್ದೀರಿ ಅಲ್ವಾ? ಅದೇ ಝಾನ್ಸಿಯ ಸಮೀಪ ಗೋಜ್ಲಾ ಎಂಬ ಹಳ್ಳಿ ಇದೆ. ಆ ಹಳ್ಳಿಯಲ್ಲಿರುವ ಕೋರಿ ಎಂಬ ದಲಿತ ಸಮುದಾಯದಲ್ಲಿ ಜನಿಸಿದ ಹುಡುಗಿ ಈ ಝಲ್ಕಾರಿ ಬಾಯಿ. ಆಕೆ ಬಡತನದಲ್ಲಿ ಜನಿಸಿದ್ದರೂ ಆಕೆಯ ರಕ್ತದಲ್ಲಿ ಧೈರ್ಯ ತುಂಬಿತ್ತು. ಚಿಕ್ಕ ವಯಸ್ಸಿನಲ್ಲಿಯೇ ಕುದುರೆ ಸವಾರಿ ಮತ್ತು ಕತ್ತಿ ವರಸೆಗಳನ್ನು ಕಲಿತಿದ್ದಳು. ಒಮ್ಮೆ ಕಾಡಿನಲ್ಲಿ ಚಿರತೆಯನ್ನು ಒಬ್ಬಂಟಿಯಾಗಿ ಕೊಡಲಿಯಿಂದ ಕೊಂದು ಹಾಕಿದ್ದಳು ಎಂಬ ಕತೆಗಳು ಇಂದಿಗೂ ಝಾನ್ಸಿಯಲ್ಲಿ ಜೀವಂತವಾಗಿ ಉಳಿದಿವೆ. ಆದರೆ ಅವಳ ಜೀವನದ ದಿಕ್ಕನ್ನೇ ಬದಲಿಸಿದ್ದು ಆಕೆಯ ಮುಖಚಹರೆ. ಝಲ್ಕಾರಿ ಬಾಯಿ ನೋಡಲು ದಿಟ್ಟು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಂತೆ ಕಾಣುತ್ತಿದ್ದಳು. ಝಲ್ಕಾರಿ ಬಾಯಿಯ ಶೌರ್ಯ, ಸಾಹಸ ಮತ್ತು ನೋಡಲು ರಾಣಿಯಂತೆ ಇದ್ದ ಕಾರಣ ಅವಳನ್ನು ಝಾನ್ಸಿಯ ಮಹಿಳಾ ಸೈನ್ಯವಾದ ದುರ್ಗಾದಳಕ್ಕೆ ಸೇರಿಸಿಕೊಂಡರು. ತನ್ನ ಶೌರ್ಯ ಮತ್ತು ಚಾಣಾಕ್ಷತನದಿಂದ ಝಲ್ಕಾರಿ ಬಾಯಿಯು ಕೆಲವೇ ದಿನಗಳಲ್ಲಿ ರಾಣಿಯ ಆಪ್ತ ಸಲಹೆಗಾರರಲ್ಲಿ ಒಬ್ಬಳಾದಳು. ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಬ್ರಿಟಿಷ್ ಜನರಲ್ ಹ್ಯೂರೋಸ್ ತನ್ನ ದೊಡ್ಡ ಸೈನ್ಯದೊಂದಿಗೆ ಝಾನ್ಸಿ ಕೋಟೆ ಮೇಲೆ ಮುತ್ತಿಗೆ ಹಾಕಿದ್ದ. ಬ್ರಿಟಿಷರ ಈ ದಾಳಿಗೆ ಲಕ್ಷ್ಮೀಬಾಯಿಯ ಸೈನ್ಯ ಉತ್ತರವಾಗಿ ವೀರಾವೇಶದಿಂದ ಹೋರಾಡುತ್ತಿತ್ತು. ಆದರೆ ಬ್ರಿಟಿಷರ ಅಪಾರ ಸೈನ್ಯ ಬಲದ ಮುಂದೆ ಝಾನ್ಸಿಯ ಕೋಟೆಯನ್ನು ಉಳಿಸಿಕೊಳ್ಳುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ ಎಂಬುದು ಸ್ಪಷ್ಟವಾಗಿತ್ತು. ಅಷ್ಟರಲ್ಲೇ ರಾಣಿಯ ಸೇನಾಧಿಪತಿಗಳಲ್ಲಿ ಒಬ್ಬ ದ್ರೋಹ ಬಗೆದು ಬ್ರಿಟಿಷರಿಗೆ ಕೋಟೆಯ ಒಳನುಸುಳುವ ದಾರಿಯನ್ನು ತೋರಿಸಿಬಿಟ್ಟ. ಪರಿಸ್ಥಿತಿ ಕೈಮೀರಿತ್ತು. ರಾಣಿ ಲಕ್ಷ್ಮೀಬಾಯಿ ಬದುಕುಳಿಯುವುದು ಅನಿವಾರ್ಯವಾಗಿತ್ತು. ಆಗ ಸೇನಾಧಿಪತಿಗಳು ಒಂದು ಯೋಜನೆಯನ್ನು ರೂಪಿಸಿದರು. ಆ ಯೋಜನೆಯ ಕೇಂದ್ರ ಬಿಂದುವೇ ಝಲ್ಕಾರಿ ಬಾಯಿ. ಈ ಯೋಜನೆ ಸರಳವಾಗಿತ್ತು, ಆದರೆ ಅತ್ಯಂತ ಅಪಾಯಕಾರಿಯಾಗಿತ್ತು. ಝಲ್ಕಾರಿ ಬಾಯಿ ರಾಣಿ ಲಕ್ಷ್ಮೀಬಾಯಿಯ ವೇಷ ಧರಿಸಿ ಸೈನ್ಯದ ಒಂದು ಸಣ್ಣ ತುಕಡಿಯನ್ನು ಮುನ್ನಡೆಸಿಕೊಂಡು ಕೋಟೆಯ ಮುಖ್ಯ ದ್ವಾರದಿಂದ ಹೊರಗೆ ಬ್ರಿಟಿಷರ ಮುಂದೆ ಹೋಗಬೇಕಿತ್ತು. ಬ್ರಿಟಿಷರು ಅವಳನ್ನೇ ರಾಣಿ ಎಂದು ಭಾವಿಸಿ ತಮ್ಮೆಲ್ಲ ಗಮನವನ್ನು ಆಕೆಯ ಮೇಲೆ ಕೇಂದ್ರೀಕರಿಸುತ್ತಾರೆ. ಇದೇ ಸಮಯವನ್ನು ಬಳಸಿಕೊಂಡು ನಿಜವಾದ ರಾಣಿ ಲಕ್ಷ್ಮೀಬಾಯಿ ತನ್ನ ದತ್ತುಪುತ್ರನೊಂದಿಗೆ ಕೋಟೆಯ ಹಿಂಬಾಗಿಲಿನಿಂದ ತಪ್ಪಿಸಿಕೊಳ್ಳಬೇಕು ಎಂಬುದು ಇವರ ಯೋಜನೆಯಾಗಿತ್ತು. ಇದರ ಅರ್ಥ ಝಲ್ಕಾರಿ ಬಾಯಿಗೆ ತನ್ನ ಸಾವು ಸಮೀಪಿಸುತ್ತಿದೆ ಎಂದು ಸ್ಪಷ್ಟವಾಗಿ ತಿಳಿದಿತ್ತು. ಆದರೂ ಒಂದು ಕ್ಷಣವೂ ಹಿಂಜರಿಯದೆ ಆಕೆ ಒಪ್ಪಿಕೊಂಡಳು. ತನ್ನ ರಾಣಿಗಾಗಿ, ತನ್ನ ನಾಡಿಗಾಗಿ ಪ್ರಾಣ ಕೊಡಲು ಸಿದ್ಧಳಾದಳು. ಒಮ್ಮೆ ಆ ಕ್ಷಣವನ್ನು ಊಹಿಸಿಕೊಂಡರೆ ಮೈಯೆಲ್ಲ ರೋಮಾಂಚನವಾಗುತ್ತದೆ. ರಾಣಿಯ ವೇಷಭೂಷಣ ಆಭರಣಗಳನ್ನು ಧರಿಸಿ ಹಣೆಗೆ ಕುಂಕುಮವಿಟ್ಟು ಕೈಯಲ್ಲಿ ಖಡ್ಗ ಹಿಡಿದು ಝಲ್ಕಾರಿ ಬಾಯಿ ನಿಂತಿದ್ದಳು. ಅವಳನ್ನು ನೋಡಿದರೆ ಸಾಕ್ಷಾತ್ ಲಕ್ಷ್ಮೀಬಾಯಿಯೇ ನಿಂತಂತೆ ಕಾಣುತ್ತಿತ್ತು. ಅವಳು ರಾಣಿಯ ಕುದುರೆಯನ್ನೇರಿ ಹರ ಹರ ಮಹಾದೇವ್ ಎಂದು ಗರ್ಜಿಸುತ್ತಾ ಕೋಟೆಯ ಮುಖ್ಯ ದ್ವಾರದಿಂದ ಬಿರುಗಾಳಿಯಂತೆ ಹೊರನುಗ್ಗಿದಳು.
ಝಲ್ಕಾರಿ ಬಾಯಿಯನ್ನು ಕಂಡ ಬ್ರಿಟಿಷ್ ಸೈನಿಕರು "the queen, the queen" ಎಂದು ಕೂಗಾಡಿದರು.
The Queen! The Queen!
ಝಾನ್ಸಿ ರಾಣಿ ಸಿಕ್ಕೇ ಬಿಟ್ಟಳು ಎಂದು ಸಂಭ್ರಮಿಸಿದರು. ಬ್ರಿಟಿಷರ ಸೈನ್ಯ ಝಲ್ಕಾರಿ ಬಾಯಿಯ ಮೇಲೆ ಮುಗಿಬಿದ್ದಿತು. ಆಕೆ ಒಬ್ಬಳೇ ಹುಲಿಯಂತೆ ಹೋರಾಡಿದಳು. ಅವಳ ಪರಾಕ್ರಮ ಕಂಡು ಸ್ವತಃ ಜನರಲ್ ಹ್ಯೂರೋಸ್ ಕೂಡ ಬೆರಗಾದ. ಇನ್ನೊಂದು ಬದಿಯಲ್ಲಿ ರಾಣಿ ಲಕ್ಷ್ಮೀಬಾಯಿ ಸುರಕ್ಷಿತವಾಗಿ ತಪ್ಪಿಸಿಕೊಂಡು ಬಹಳ ದೂರ ಸಾಗಿದ್ದಳು. ಝಲ್ಕಾರಿ ಬಾಯಿಯ ಧ್ಯೇಯ ಯಶಸ್ವಿಯಾಗಿತ್ತು. ಆಕೆ ಇಡೀ ದಿನ ಬ್ರಿಟಿಷರನ್ನು ಗೊಂದಲದಲ್ಲಿಟ್ಟು ತನ್ನ ರಾಣಿಗೆ ತಪ್ಪಿಸಿಕೊಳ್ಳಲು ಅಮೂಲ್ಯವಾದ ಸಮಯವನ್ನು ಮಾಡಿಕೊಟ್ಟಿದ್ದಳು. ವೀರಾವೇಶದಿಂದ ಹೋರಾಡುತ್ತಲೇ ಆ ವೀರ ವನಿತೆ ಸಾವಿರದ ಎಂಟುನೂರ ಐವತ್ತೆಂಟರ ಏಪ್ರಿಲ್ ನಾಲ್ಕರಂದು ಯುದ್ಧ ಭೂಮಿಯಲ್ಲಿ ಲೀನವಾದಳು ಎಂದು ಇತಿಹಾಸ ಹೇಳುತ್ತದೆ. ಝಲ್ಕಾರಿ ಬಾಯಿಯ ಸಾಹಸವನ್ನು ಕಂಡ ಒಬ್ಬ ಬ್ರಿಟಿಷ್ ಅಧಿಕಾರಿ ಹೇಳ್ತಾನೆ, ಭಾರತದಲ್ಲಿ ಒಂದರಷ್ಟು ಮಹಿಳೆಯರು ಝಲ್ಕಾರಿ ಬಾಯಿಯಂತಿದ್ದರೆ ನಾವು ಬಹುಬೇಗನೆ ಭಾರತ ಬಿಟ್ಟು ತೊಲಗಬೇಕಾಗುತ್ತದೆ. ಇದು ಅಲ್ವಾ ಝಲ್ಕಾರಿ ಬಾಯಿಯ ಪರಾಕ್ರಮಕ್ಕೆ ಸಿಕ್ಕ ಅತಿ ದೊಡ್ಡ ಗೌರವ ಅಂದರೆ. ಹಿಂದಿನ ವಿಡಿಯೋದಲ್ಲಿ ಬ್ರಿಟಿಷರ ವ್ಯವಸ್ಥೆಯನ್ನೇ ಅಲುಗಾಡಿಸಿದ್ದ ಕೆಚ್ಚೆದೆಯ ರೈತ ನಾನಾ ಪಾಟೀಲ್ ಬಗ್ಗೆ ತಿಳಿದುಕೊಂಡಿದ್ದೆವು. ನಾನಾ ಪಾಟೀಲ್ ಮತ್ತು ಝಲ್ಕಾರಿ ಬಾಯಿಯಂತ ಸಾವಿರಾರು ಲಕ್ಷಾಂತರ ಹೀರೋಗಳ ತ್ಯಾಗದ ಅಡಿಪಾಯದ ಮೇಲೆ ನಮ್ಮ ಸ್ವತಂತ್ರ ಸೌಧ ನಿಂತಿದೆ. ಮತ್ತು ಕೊನೆಯದಾಗಿ ಒಂದು ಮಾತು, ನಿಮ್ಮ ಊರಿನಲ್ಲಿ, ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ಅಜ್ಜ ಅಜ್ಜಿಯರಿಂದ ಇಂತಹದೇ ಅಪರಿಚಿತ ಸ್ವತಂತ್ರ ಹೋರಾಟಗಾರರ ಕಥೆಗಳನ್ನು ನೀವು ಕೇಳಿದ್ದರೆ ಅವುಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅವರ ಕಥೆಯನ್ನು ಜಗತ್ತಿಗೆ ತಲುಪಿಸುವ ಪ್ರಯತ್ನವನ್ನು ಮಾಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.